ಭೌತಶಾಸ್ತ್ರದಲ್ಲಿ ಸಹ ಬಹಳ ಅಧ್ಯಯನ ಮಾಡಿದ್ದೀರಿ. ಈಗ ಕೃಷ್ಣರಾಜಾಚಾರ್ಯರು ಮಧ್ವ ಸಿದ್ಧಾಂತದ ಪ್ರಕಾರ ಒಂದು ಪ್ರಮೇಯವನ್ನು ಹೇಳಿದರು. ಅನುಭವ ಅನುಭವಕ್ಕೆ ಅನುಗುಣವಾಗಿ ಶಾಸ್ತ್ರವನ್ನು ನಡೆಸಿಕೊಳ್ಳಬೇಕು ಐಂದ್ರಿಕ ವಿಷಯದಲ್ಲಿ ಅಂತ. ನನಗನ್ನಿಸ್ತದೆ, ಶಾಸ್ತ್ರವು ಪರಮ ಪ್ರಮಾಣ ಆಗಿರುವಾಗ ಅದನ್ನು ಇಂದ್ರಿಯ ಗೋಚರವಾಗುವಂತಹ ವಿಷಯದಲ್ಲಿ ಅದು ಪ್ರತ್ಯಕ್ಷಕ್ಕಿಂತ ಸ್ವಲ್ಪ ದುರ್ಬಲ, ಇದು ಯಾಕೆ ಈ ಥರ ಮಾಡಬೇಕು? ತಾವು ಇದನ್ನು ಒಪ್ತೀರಾ? ಯಾಕಂದರೆ ನೀವು ಭೌತಶಾಸ್ತ್ರ ಅನುಭವಕ್ಕೆ ಹೆಚ್ಚು ಮಹತ್ವವನ್ನು ಕೊಡುವಂಥದ್ದು. ಒಂದು ಸ್ತರದಲ್ಲಿ ಒಂದು ಪ್ರಮಾಣ, ಮತ್ತೊಂದು ಸ್ತರದಲ್ಲಿ ಅದಕ್ಕೆ ಆ ಪ್ರಾಮಾಣ್ಯ, ಆ ವ್ಯಾಲ್ಯೂ ಅದು ಕಡಿಮೆ ಆಗ್ತದೆ. ಇದನ್ನು ಒಪ್ಪಲಿಕ್ಕೆ ಬರ್ತದ?
ನೀವು ಶ್ರೀಮದಾಚಾರ್ಯರ ಸಿದ್ಧಾಂತವು ಅನುಭವ ಮೂಲಕವಾದ್ದು, ಯಾಕೆ ಅದನ್ನು ಅನುಭವ ಮೂಲಕವಾಗಿ, ಅನುಭವವನ್ನೇ ಪ್ರಬಲ ಅಂತ ಯಾಕೆ ಹೇಳಬೇಕು ಇಂದ್ರಿಯ ಗೋಚರವಾದ ವಿಷಯಗಳಲ್ಲಿ ಅಂತ. ನಾನು ಶ್ರೀಮದಾಚಾರ್ಯರ ಸಿದ್ಧಾಂತವನ್ನು ಅಧ್ಯಯನ ಮಾಡಿದ್ದು ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ದಂಗೆ ಚತುರ್ವಿಧ ಭಜಂತೆ ಮಾಮ್ ಅಂತ. ಅದರಲ್ಲಿ ಆರ್ತಿ ಜಿಜ್ಞಾಸುಹು, ಆ ಜಿಜ್ಞಾಸು ಅನ್ನುವಂಥ ಲಿಸ್ಟಲ್ಲಿ ಸೇರುವಂಥವ್ನು ನಾನು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಆಮೇಲೆ ಮಾಧ್ವ ಬೈ ಚಾಯ್ಸ್ ಅಂತ. ನಾನು ಮಾಧ್ವನಾಗಿದ್ದು ಮಾಧ್ವನಾಗಿ ಹುಟ್ಟಿದೆ ಅನ್ನೋ ಕಾರಣದಿಂದಲ್ಲ, ನಾನು ಬೇರೆ ಬಹಳ ಸಿದ್ಧಾಂತಗಳನ್ನು ಅಧ್ಯಯನ ಮಾಡಿದ್ದೀನಿ. ಅಂದರೆ ಭಾರತೀಯ ತತ್ವಶಾಸ್ತ್ರಗಳಾಗಲಿ ಅಥವಾ ಪಾಶ್ಚಾತ್ಯ ತತ್ವಶಾಸ್ತ್ರಗಳಾಗಲಿ, ಡೇಕಾರ್ತ್, ಕಮು ಆ್ಯಂಡ್ ಬಹಳ ಫಿಲಾಸಫರ್ಸ್ಗಳನ್ನ ಅಧ್ಯಯನ ಮಾಡಿ ಇದು ನಿರ್ದಿಷ್ಟವಾದ ಸಿದ್ಧಾಂತ ಅಂತ ನನ್ನ ಮಟ್ಟಕ್ಕೆ ಮನವರಿಕೆ ಆಗಿದೆ. ಬಹಳ ದೃಷ್ಟಾಂತಗಳು ಸಿಕ್ಕಿದೆ ನನ್ನ ಜೀವನದಲ್ಲಿ. ಇತ್ತೀಚೆಗೆ ಸಿಕ್ಕಂಥ ಒಂದು ದೃಷ್ಟಾಂತವನ್ನು ನಿಮ್ಮ ಎಲ್ಲರ ಜೊತೆ ನಾನು ಹಂಚ್ಕೊಳ್ಳೋ ಪ್ರಯತ್ನವನ್ನು ಪಡ್ತೀನಿ. ಅವರು ಮೊದಲೇ ತಿಳಿಸಿದ ಹಾಗೆ ನಾನು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನುವಂಥ ಒಂದು ರಂಗದಲ್ಲಿ ಕೆಲಸ ಮಾಡ್ತೀನಿ. ನೀವೆಲ್ಲ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಬಳಸೇ ಇರ್ತೀರಿ, ಚಾಟ್ ಜಿ ಪಿ ಟಿ ಇತ್ಯಾದಿಗಳನ್ನು. ಯಾರನ್ನು ಎಲ್ಲಿ ಯಾವ ರೀತಿಯಲ್ಲಿ ಬೇಕಾದರೂ ಚಿತ್ರಗಳನ್ನು ಸೃಷ್ಟಿ ಮಾಡ್ಬೋದು, ಅಥವಾ ಯಾರ ಧ್ವನಿಯಲ್ಲಿ ಬೇಕಾದ್ರೆ ಯಾವ ಹಾಡುಗಳನ್ನು ಬೇಕಾದ್ರೆ ಸೃಷ್ಟಿ ಮಾಡ್ಬೋದು, ಇತ್ಯಾದಿಗಳನ್ನು ಮಾಡ್ಬೋದು. ಬರೀ ಅಷ್ಟೇ ಅಲ್ಲ, ಸಾಮಾನ್ಯ ಜನಗಳು ಮಾಡದೇ ಇರುವಂಥ ವಿಷಯಗಳನ್ನು ಎ ಐ ಮಾಡ್ತಾರೆ ಮಾಡುತ್ತೆ. ಎಷ್ಟರ ಮಟ್ಟಿಗೆ ಅಂತಂದರೆ, ಸ್ವಾಮಿಯವರು ತಿಳಿಸ್ಬೇಕು, ನ್ಯಾಯಶಾಸ್ತ್ರದ ಪರಿಷ್ಕಾರಗಳನ್ನು ಮಾಡುತ್ತೆ. ನಾನು ಅದನ್ನು ಪರೀಕ್ಷೆ ಮಾಡಿದ್ದೀನಿ. ಸಾಮಾನ್ಯ ನಿರುಕ್ತಿ ಅಂತ ಗ್ರಂಥದ ಪರಿಷ್ಕಾರಗಳನ್ನು ಮಾಡುತ್ತೆ. ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ಪ್ರಪಂಚದ ಅತೀ ಕ್ಲಿಷ್ಟವಾದ ಒಂದು ಪರೀಕ್ಷೆ ಯಾವುದು ಅಂತಂದರೆ ಇಂಟರ್ನ್ಯಾಷನಲ್ ಮ್ಯಾಥಮೆಟಿಕ್ಸ್ ಒಲಿಂಪಿಯಾಡ್ ಅಂತ ಒಂದು ಎಕ್ಸಾಮ್ ಇದೆ. ಇದು ಇದು I I T J ಇಗಿನ್ನ ತುಂಬ ಕಷ್ಟವಾದ ಪರೀಕ್ಷೆ. ಪ್ರಪಂಚದಲ್ಲಿರೋ ಬಹಳ ವಿದ್ ಬಹಳ ದೇಶಗಳಿಂದ ವಿದ್ಯಾರ್ಥಿಗಳು ಬಂದು ಭಾಗವಹಿಸುವಂಥ ಒಂದು ಪರೀಕ್ಷೆ ಅದು. ಆ ಪರೀಕ್ಷೆಯಲ್ಲಿ ನಮ್ಮ ದೇಶಕ್ಕೆ ಚಿನ್ನದ ಪದಕ ಅಂತನ್ನೋದು ಒಂದು ನಾಲ್ಕು ಐದು ಬಾರಿ ಮಾತ್ರ ಬಂದಿರೋದು I M O international mathematics ಒಲಿಂಪಿಯಾಡಲ್ಲಿ. ಹದಿನೈದು ದಿವಸಕ್ಕೆ ಮುಂಚೆ ಎ ಐಗೆ ಚಿನ್ನದ ಪದಕ ಬಂತು ಆ ಪರೀಕ್ಷೆಯಲ್ಲಿ.
ಆಯಿತಾ? ಸೊ ಈಗ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾಡೋ ಮಾಡದೇ ಇರುವಂಥ ಕೆಲಸಗಳು, ಬೌದ್ಧಿಕವಾದ ಕೆಲಸಗಳು ಬಹಳ ಕಡಿಮೆ. ನೀವೆಲ್ಲ ಬಹಳ ಪತ್ರಿಕೆಗಳಲ್ಲೆಲ್ಲ ಓದಿರ್ತೀರಿ, ಬ ಈ ಸಾಫ್ಟ್ವೇರ್ ಇತ್ಯಾದಿ ಕೆಲಸಗಳಿಗೆ ಬಹಳ ಕುತ್ತು ಬಂದಿದೆ ಅಂತ. ಅದರಲ್ಲಿ ಸತ್ಯ ಇದೆ. ಹತ್ತು ಜನ ಆರು ತಿಂಗಳು ಮಾಡೋ ಕೆಲಸವನ್ನು ಒಂದು ದಿವಸದಲ್ಲಿ ಎರಡು ದಿವಸದಲ್ಲಿ ಎ ಐ ಮಾಡ್ತಾ ಇದೆ. ನಾನೀಗ ಎ ಐ ಗುಣ ಮಾ ಗುಣಗಾನ ಮಾಡಲಿಕ್ಕೆ ಇಲ್ಲಿ ಕೂತಿಲ್ಲ, ಶ್ರೀಮದಾಚಾರ್ಯರ ಸಿದ್ಧಾಂತದ ಪ್ರಸ್ತುತತೆ ಬಗ್ಗೆ ಹೇಳಲಿಕ್ಕೆ ಕೂತಿದ್ದೀನಿ. ನಾವು ಶ್ರೀಮದಾಚಾರ್ಯರನ್ನ ನಮ್ಮ ಸಿದ್ಧಾಂತದಲ್ಲಿ ಸರ್ವಜ್ಞರು ಅಂತ ಹೇಳೋರು, ಅವರು ರುಜುಗಳು. ಅನಾಲೋಚನೆಯಪಿ ಸಕಲ ವಿಷಯಕಂ ಜ್ಞಾನಂ ರುಜೂನಾಂ, ಅಂದರೆ ಭಗವದ್ ವಿಷಯ ಬಿಟ್ಟು ಬೇರೆ ಎಲ್ಲ ವಿಷಯದಲ್ಲೂ, ಪ್ರಪಂಚದ ಯಾವುದೇ ವಿಷಯದಲ್ಲೂ ಅವರ ಜ್ಞಾನದಲ್ಲಿ ಅಸ್ಪಷ್ಟತೆ ಇರಲೇಬಾರದು. ಅಂದರೆ ಏನರ್ಥ ಅಂದರೆ, ಇವತ್ತು ನಿಮಗೆ ಕಾಂಟೆಂಪ್ರರಿ ಪ್ರಪಂಚದಲ್ಲಿ ಯಾವುದಾದ್ರೊಂದು ವೈಜ್ಞಾನಿಕವಾಗೋ ತಾಂತ್ರಿಕವಾಗೋ ಬರುವಂಥ ಪ್ರಶ್ನೆಗಳಿಗೆ ಸರ್ವಮೂಲದಲ್ಲಿ ಉತ್ತರ ಇರಬೇಕು ಅಂತ ನನ್ನ ನಂಬಿಕೆ. ವಿಷಯಾಂತರ ಆಯಿತು ಅಂತ ನೀವು ಅಂದ್ಕೊಳ್ಬೋದು, ಆದರೆ ಎಲ್ಲಿ ಎಲ್ಲಿ ವಿಷಯ ಸಾಮ್ಯ ಇರುತ್ತೆ ಅಂದರೆ, ಸ್ವಲ್ಪ ಆಂಗ್ಲ ಭಾಷೆ ಬಳಸ್ಬೋದು ಅಂತಾದರೆ, ಎಲ್ಲಿ ಶಾಸ್ತ್ರಕ್ಕೂ ಮತ್ತು ಭೌತಶಾಸ್ತ್ರಕ್ಕೂ ಓವರ್ಲ್ಯಾಪ್ ಬರುತ್ತೆ ಆ ವಿಷಯಗಳಲ್ಲಿ ಶ್ರೀಮದಾಚಾರ್ಯರ ಸರ್ವಮೂಲ ಗ್ರಂಥಗಳಲ್ಲಿ ಬರುವಂಥ ವಿಷಯಗಳು ಮತ್ತು ಇವತ್ತಿನ ಭೌತಶಾಸ್ತ್ರದ ಪ್ರಯೋಗ ಲಭ್ಯವಾದ ವಿಷಯಗಳಲ್ಲಿ ವೈರುಧ್ಯ ಅಂತೂ ಬರಬಾರ್ದು ಅಲ್ವಾ? ಯಾಕಂದರೆ ಶ್ರೀಮದಾಚಾರ್ಯರು ಸರ್ವಜ್ಞರಾದ್ರಿಂದ ಅಂತ. ಇವತ್ತು ಅನ್ಯ ಸಿದ್ಧಾಂತಗಳನ್ನು ಅಥವಾ ಶಾಸ್ತ್ರವನ್ನು ಅಧ್ಯಯನ ಮಾಡದಿರೋರ್ಗೆ ತೊಂದರೆ ಆಗಲ್ಲ, ಅಥವಾ ನಾವೆಲ್ಲ ಮಾಧ್ವರು ಅಂತ ತಿಳ್ಕೊಂಡಿದ್ದೀವಿ, ಮಧ್ವಾಚಾರ್ಯ ದೊಡ್ಡವರು ಅಂತ ತಿಳ್ಕೊಂಡಿದ್ದೀವಿ. ಆದರೆ ಇವತ್ತಿನ ಭೌತಶಾಸ್ತ್ರ, ಇವತ್ತಿನ ಕಂಪ್ಯೂಟರ್ ಸೈನ್ಸ್ ಇತ್ಯಾದಿ ರಂಗಗಳು ಹೊಸ ಹೊಸ ಫಿಲಾಸಫಿಕಲ್ ಕ್ವೆಶ್ಚನ್ಸನ್ನು, ಹೊಸ ಹೊಸ ವೈದಾಂತಿಕ ಪ್ರಶ್ನೆಗಳನ್ನು ಹುಟ್ಟುಹಾಕ್ತಾ ಇವೆ. ಈ ಈ ಪ್ರಶ್ನೆಗಳಿಗೆ ಉತ್ತರ ಆಚಾರ್ಯರ ಶಾಸ್ತ್ರ ಅಥವಾ ಯಾವುದೇ ಒಂದು ಫಿಲಾಸಫಿಕಲ್ ಸ್ಕೂಲಲ್ಲಿ ಡಿಸ್ಕಸ್ ಮಾಡಿರಲೇಬೇಕಾಗುತ್ತೆ. ಇಲ್ಲ ಅಂತಂದರೆ ಆ ಫಿಲಾಸಫಿ ಔಟ್ಡೇಟೆಡ್ ಆಗುತ್ತೆ. ಇವತ್ತು ನೀವು ವೆಸ್ಟರ್ನ್ ಫಿಲಾಸಫರ್ಸನ್ನು ಕೇಳಿ, ಡೇಕಾರ್ತೋ ಅಥವಾ ಕಾಂಟೋ ಕಮೂನೋ ಇಂಥವ್ರು ಎ ಐ ಬಗ್ಗೆ ಏನು ಅಭಿಪ್ರಾಯವನ್ನು ಸೂಚನೆ ಮಾಡಿಲ್ವಲ್ಲ ಅಂತಂದರೆ ಮಾಡಿಲ್ಲ. ಯಾಕಂತಂದರೆ ಅವ್ರು ಹಿಂದಿನ ಕಾಲದಲ್ಲಿದ್ದರು, ಅವ್ರಿಗೆ ಜ್ಞಾನ ಇರಲಿಲ್ಲ ಅಂತ. ಶ್ರೀಮದಾಚಾರ್ಯ ಬಗ್ಗೆ ನಾವು ಆ ಮಾತು ಹೇಳ್ಬೋದಾ? ಶ್ರೀಮದಾಚಾರ್ಯ ಎಂಟುನೂರು ವರ್ಷದ ಮುಂಚೆ ಇದ್ದರು, ಅವ್ರಿಗೆ ಇವತ್ತು ಎ ಐ ಬರುತ್ತೆ ಅಂತ ಗೊತ್ತಿಲ್ಲ, ಆದ್ದರಿಂದ ಅವ್ರ ಸಿದ್ಧಾಂತದಲ್ಲಿ ಇದಕ್ಕೆಲ್ಲ ಉತ್ತರ ಇರಬೇಕಾದ್ದಿಲ್ಲ ಅಂತ ನಾವು ಹೇಳ್ಬೋದಾ? ನಮ್ಮ ನಂಬಿಕೆ ಏನು ಅಂತಂದರೆ, ಎ ಐಯನ್ನು ಯಾರು ಸೃಷ್ಟಿ ಮಾಡಿದ್ನೋ ಅವನ ಅಂತರಂಗದಲ್ಲಿ ಅವನನ್ನು ನಿಯಮನ ಮಾಡ್ತಾ ಇರೋ ಶ್ರೀಮದಾಚಾರ್ಯರು ಅನ್ನೋದನ್ನು ನಾವು ನಂಬಿರೋದಾದರೆ, ಅವರಿಗೆ ಆ ಎ ಐ ಬರುವಂಥ ತಾತ್ವಿಕ ಸಮಸ್ಯೆಗಳನ್ನು ಪರಿಹಾರವನ್ನು ಮಾಡಲಿಕ್ಕೆ ಸಿದ್ಧಾಂತದಲ್ಲಿ ಉತ್ತರಗಳಿಲ್ಲ ಅಂತಂದರೆ ನಮ್ಮ ನಂಬಿಕೆ ಅಂತ ಅನ್ನೋದು ಅಳ್ಳಾಡಿ ಹೋಗುತ್ತಲ್ವ? ಇದು ಆಚಾರ್ಯರ ಸಿದ್ಧಾಂತವನ್ನು ಪರಿಚಯ ಮಾಡಿಕೊಂಡು ನಾನು ಯಾವಾಗಲೂ ಹೇಳೋದುಂಟು, ನಮಗೆ ದುಶಾಸ್ತ್ರ ಅಧ್ಯಯನದಿಂದ ಲಭ್ಯವಾದಂತಹ ಪಾಪದಿಂದ ಇಂಥ ಪ್ರಶ್ನೆಗಳು ಬರುತ್ತೆ ನಮ್ಮ ಮನಸ್ಸಲ್ಲಿ ಅಂತ. ಬರೀ ಶಾಸ್ತ್ರಾಧ್ಯಯನ ಮಾಡಿರುವಂತಹ ಕೃಷ್ಣದಾಸಾಚಾರ್ಯರ ಮನಸ್ಸಲ್ಲಿ ಈ ಪ್ರಶ್ನೆ ಬರದಿರ್ಬೋದು, ಅವ್ರ ಪುಣ್ಯ ಅದು. ನಾವು ದಿನ ಬೆಳಗ್ಗಿಂದ ರಾತ್ರಿವರೆಗೂ ಏನು ಮಾಡ್ತೀವಿ ಅಂದರೆ ಎ ಎ ಎ ಅಂತ ಮಾಡಿ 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 ಶಾಸ್ತ್ರದ ಪರಿಚಯ ಇರೋದ್ರಿಂದ ಅಲ್ಲಿರುವಂಥ ಪ್ರತಿಯೊಂದು ಸಮಸ್ಯೆಯನ್ನು ಶಾಸ್ತ್ರದಲ್ಲಿ ಉತ್ತರ ಇದೆಯಾ ಉತ್ತರ ಇದೆಯಾ ಅನ್ನೋ ಪ್ರಶ್ನೆ ಬರುತ್ತೆ ನಮಗೆ. ಇದು ಗುಣನೂ ಹೌದು, ದೋಷನೂ ಹೌದು. ಗುಣ ಯಾಕೆ ಅಂದರೆ ಆಚಾರ್ಯರ ಸಿದ್ಧಾಂತದಲ್ಲಿ ಆ ಪ್ರಶ್ನೆಗೆ ಉತ್ತರ ಇದೆ ಅಂತ ನಮಗೆ ಕಂಡುಕೊಂಡ್ರೆ ನಮ್ಮಂಥವ್ರಿಗೆ ಆಚಾರ್ಯರ ಬಗ್ಗೆ ಎಷ್ಟು ಶ್ರದ್ಧೆ ಬರುತ್ತೆ, ಅದು ಇನ್ನು ಯಾರಿಗೂ ಬರೋಕ್ಕೆ ಸಾಧ್ಯ ಇಲ್ಲ.
ಅದಕ್ಕೆ ನಾನು ಉದಾಹರಣೆ, ನಾನು ನಿಮಗೆ ಒಂದು ವಿಷಯವನ್ನು ಪ್ರಾತಿಷ್ಠಿಕವಾಗಿ ಹೇಳಿ ತೋರಿಸ್ತೀನಿ ಇವಾಗ. ಅದಕ್ಕೆ ನಾನು ಹೇಳಿದ್ದು, ವಾದಿರಾಜರು ಅಂತೆ ಸಿದ್ಧಸ್ತು ಸಿದ್ಧಾಂತ ಅಂತ ಸುಮ್ಮ ಸುಮ್ಮನೆ ಹೇಳಿದ್ದಲ್ಲ. ನಾನು ಯಾವಾಗಲೂ ಹೇಳೋದುಂಟು, you ask a question there is an answer in Sarvamoola ಅಂತ. ನಾನು ತುಂಬ ಸ್ವಲ್ಪ ಗಂಭೀರವಾದ ಟೆಕ್ನಿಕಲ್ ವಿಷಯ ಅಂತ ಅನ್ನಿಸ್ಬೋದು, ಒಂದು ಎರಡು ನಿಮಿಷ ಕೊಟ್ಟರೆ ಮಾತಾಡ್ತೀನಿ. ಈಗ ಪ್ರಶ್ನೆ ಏನು ಅಂತಂದರೆ, ಎ ಐ ಬಗ್ಗೆ ಮಾತಾಡೋಣಲ್ವಾ? ನೀವು ಎ ಐನ ಬಳಸಿದ್ರೆ ನಿಮಗೆಲ್ರಿಗೂ ಗೊತ್ತಾಗತ್ತೆ, ಬಹಳ ಕ್ಲಿಷ್ಟವಾದಂತಹ ಬೌದ್ಧಿಕ ಪ್ರಶ್ನೆಗಳಿಗೂ ಉತ್ತರ ಕೊಡ್ತಾ ಇದೆ ಅಲ್ವಾ? ಶತಮಾನಗಳ ಗಟ್ಟಲೆ ನಾವು ಏನು ತಿಳ್ಕೊಂಡಿದ್ವಿ ಮನುಷ್ಯರಾಗಿ ಅಂದರೆ, ನಾವು ಯಾಕೆ ಮನುಷ್ಯರು ಪ್ರಾಣಿಗಳಿಂದ ಭಿನ್ನರು ನಾವು ಯಾಕೆ ಅಂತಂದರೆ, ನಮಗೆ ಯೋಚನಾ ಶಕ್ತಿ ಇದೆ, ಇಂಟೆಲಿಜೆನ್ಸ್ ಇದೆ ನಮಗೆ, ಪ್ರಾಣಿಗಳಿಗೆ ಅದು ಇಲ್ಲ ಅಂತ. ಇವತ್ತು ನಮ್ಗಿನ್ನ ಸಾವಿರ ಪಟ್ಟು ಹೆಚ್ಚು ಇಂಟೆಲಿಜೆನ್ಸ್ ಅಂತ ತೋರಿಸುವಂಥ ಒಂದು ಮೆಷಿನ್ ಬಂತು. ಆದ್ದರಿಂದ ಶ್ರೀಮದಾಚಾರ್ಯರ ಮೂಲಭೂತ ಸಿದ್ಧಾಂತವಾದಂತಹ ಪಂಚಭೇದದಲ್ಲಿ ಒಂದ ಅಂತ ಒಂದಾದಂತಹ ಜೀವಜಡ ಭೇದ ಅಂತ ಅನ್ನೋದು ಎಲ್ಲಿ ಉಳಿತು? ಸ್ವಲ್ಪ ಟೆಕ್ನಿಕಲಿ ಹೇಳಬೇಕು ಅಂತಂದರೆ, ಚೈತನ್ಯ ಅಂದರೆ ಜ್ಞಾನವತ್ವ, ಜ್ಞಾನ ಇರುವಿಕೆ ಅಂತನ್ನೋದು ಇದು ಬರೀ ಚೇತನರ ಮಾತ್ರ, ಚೇತನರ ಧರ್ಮ ಮಾತ್ರ ಅಂತ ಹೇಳಿರುವಂಥ ಪ್ರಪಂಚದ ಎಲ್ಲ ಫಿಲಾಸಫರ್ಗಳು ಹೇಳಿರುವಂಥ ವಿಷಯಕ್ಕೆ ಏನಾಯಿತು? ಚೇತನಕ ಜಡ ಜ್ಞಾನ ಬಂತಲ್ಲ ಇವತ್ತು ಅನ್ನೋ ಪ್ರಶ್ನೆ. ಈ ಪ್ರಶ್ನೆಗೆ ನೀವು ನಾಲ್ಕಾರು ಸಿದ್ಧಾಂತಗಳನ್ನು ನೋಡಿ, ಭಾರತೀಯ ಸಿದ್ಧಾಂತಗಳನ್ನು ನೋಡಿ ಅಥವಾ ಪಾಶ್ಚಾತ್ಯ ಸಿದ್ಧಾಂತಗಳನ್ನು ನೋಡಿ. ನೈಯಾಯಿಕರು ಅಂತ ಒಬ್ಬ ನಮ್ಮ ಪರಂಪರೆಯಲ್ಲಿ ಆಗಬಂದಂತಹ ಬಹಳ ಬುದ್ಧಿವಂತರಾದ ಒಂದು ಪರಂಪರಾ ಸಿದ್ಧಾಂತ ಪರಂಪರೆಯವರು ಏನು ಹೇಳ್ತಾರೆ ಅಂದರೆ, ಜ್ಞಾನ ನಾಲೆಡ್ಜ್ ಅಂತನ್ನೋದು ಆತ್ಮನಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಅಂದರೆ ಆತ್ಮ ಅಂತನ್ನೋದು ಜ್ಞಾನದ ಕಂಟೈನರ್ ಅಂತ. ಅಂದರೆ ಒಂದು ಬಕೆಟ್ ಒಳಗೆ ನೀರಿದ್ದಾಗೆ ಆತ್ಮನಲ್ಲಿ ಜ್ಞಾನ ಇರುತ್ತೆ, ಜ್ಞಾನ ಅಧಿಕರಣಂ ಆತ್ಮ ಅಂತ ಹೇಳಿದ್ರು. ಬಹಳ ಜನ ಸಿದ್ಧಾಂತಿಗಳು ಇದನ್ನೇ ಹೇಳಿದ್ರು. ವೆಸ್ಟರ್ನ್ ಫಿಲಾಸಫರ್ಸು ಇಂಥದ್ದೇ ಮಾತಾಡಿದ್ರು. ಆದರೆ ಶ್ರೀಮದಾಚಾರ್ಯರು ವಿಷ್ಣುತತ್ವನಿರ್ಣಯ ಅನ್ನೋರ ಗ್ರಂಥದಲ್ಲಿ ಜೀವನ ಲಕ್ಷಣವನ್ನು ಹೇಳ್ತಾರೆ. ಜೀವ ಅಂದರೆ ಯಾರು ಅಂತ, ಆಯಿತಾ? ಅಹಮಿತ್ಯೇವ ಯೋವೇದ್ಯ ಸಜೀವ ಇತಿ ಕೀರ್ತಿತಃ ಸಸುಖೀ ಸದುಃಖೀ ಚೈವ ಸಪಾತ್ರಂ ಬಂಧಮೋಕ್ಷಯೋಹೋ ಅಂತ ಶ್ರೀಮದಾಚಾರ್ಯರ ಮಾತಿದು. ಅದುಃಖಂ ಇತರತ್ ಸರ್ವಂ ಜೀವ ಏವಚ ದುಃಖಿನಃ ತೇಷಾಂ ದುಃಖ ಪ್ರಹಾಣ. ಅಲ್ಲಿ ಇತರತ್ ಸರ್ವಂ ಅಂತ ಇತರ ಶಬ್ದ ಇದೆ, ಇರೋದೇ ಮೂರು, ವ್ಯಾವರ್ತ್ಯವಾದ ಎರಡಾದ್ರಿಂದ ಆಚಾರ್ಯ ಇತರ ಶಬ್ದವನ್ನು ಯಾಕೆ ಬಳಸಿದ್ರು ಅಂತ ವ್ಯಾವರ್ತ್ಯ ಕೋಟಿ ಇನ್ನೊಂದು ಬಂದಿದೆ ಈಗ ಎ I ಅಂತ. ಇತರತ್ ಸರ್ವಂ ಅದುಃಖಂ ಜೀವ ಏವಚ ದುಃಖಿನಃ, ಆಯಿತಾ? ಇಲ್ಲ, ನಾನು ಇನ್ನೂ ಪೂರ್ತಿ ಹೇಳಿಲ್ಲ ಉತ್ತರವನ್ನು, ಇದು ವಿದ್ವಾಂಸರಿಗೆ ಹೇಳಿದ್ದು. ನಿಜವಾದ ಉತ್ತರ ಏನು ಅಂತಂದರೆ, ನೀವು ಗಮನಿಸಿ, ನಮಗೆ ಜ್ಞಾನ ಮಾತ್ರ ಇಲ್ಲ. ಅಂದರೆ ಈಗ ನೀವು ಯಾವುದೋ ಒಂದು ಪದಾರ್ಥವನ್ನು ಇದು ನೋಡ್ತೀರಾ, ಇದು ಒಂದು ಮೈಕು ಅಂತ ನಿಮಗೊಂದು ಜ್ಞಾನ ಬಂತು, ಇದನ್ನು ಜ್ಞಾನ ಅಂತ ಸ್ವಲ್ಪ ಟೆಕ್ನಿಕಲ್ ಆಗುತ್ತೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಪಡಿ. ಇದು ಮೈಕು ಅಂತ ನಮಗೆಲ್ರಿಗೂ ಜ್ಞಾನ ಇದೆ ಅಲ್ವಾ? ನಮಗೆ ಇನ್ನೊಂದು ಜ್ಞಾನ ಇದೆ. ಏನು ಜ್ಞಾನ ಗೊತ್ತಾ? ನನಗೆ ಮೈಕು ಅನ್ನೋ ಜ್ಞಾನ ಇದೆ ಅಂತ ಒಂದು ಜ್ಞಾನ ಇದೆ. ಅರ್ಥ ಆಗತ್ತಾ? ಅಂದರೆ ಇದು ಮೈಕು ಅಂತ ಒಂದು ಜ್ಞಾನ, ಇದು ಮೈಕು ಅಂತ ನನಗೆ ಗೊತ್ತಿದೆ ಅಂತ ಇನ್ನೊಂದು ಜ್ಞಾನ.
ಆಯಿತಾ? ಇನ್ನೊಂದೇ, ನೀವು ಏನಾದರೂ ಒಂದು ಸ್ವೀಟು ಇತ್ಯಾದಿಗಳನ್ನು ತಿಂದರೆ ನನಗೆ ಸುಖ ಆಯ್ತು, ಸುಖದ ಸುಖ ಆಯಿತು. ಆದರೆ ಎಂದಾದರೂ ನಿಮಗೆ ನನಗೆ ಸುಖ ಆಯಿತೋ ಇಲ್ಲೋ ಅನ್ನೋ ಸಂಶಯ ಬಂದಿದೆಯಾ? ಶ್ರೀಮದಾಚಾರ್ಯರು ಅನುವ್ಯಾಖ್ಯಾನದಲ್ಲಿ ಒಂದು ಮಾತು ಹೇಳ್ತಾರೆ, ನಹಿ ಕಶ್ಚಿತ್ ಸುಖಾಜ್ಯೇಷು ಸಂಶಯಂ ಕುರುತೆ ಜನಃ ನಚ ಅಖಿಲಮಾನಾನಿ ನಿಶ್ಚಿನೋತ್ಯಖಿಲೋ ಜನಃ. ತಾತ್ಪರ್ಯ ಏನು ಅಂತಂದರೆ, what defines ಚೈತನ್ಯ, ಜೀವನನ್ನು ಡಿಫೈನ್ ಮಾಡೋದು ಯಾವುದು ಅಂತಂದರೆ ಜ್ಞಾನ ಅಲ್ಲ, ಜ್ಞಾನದ ಜ್ಞಾನ. ಇದನ್ನು ಶ್ರೀಮದಾಚಾರ್ಯರು ಅನುವ್ಯವಸಾಯ ಅನ್ನೋ ಶಬ್ದದಿಂದ ಕರೀತಾರೆ. ಆಯಿತಾ? ಇವತ್ತು ಕಾಂಟೆಂಪ್ರರಿ ಫಿಲಾಸಫರ್ಸು, ಅಂದರೆ ಇವತ್ತಿರುವಂಥ ಫಿಲಾಸಫರ್ಸು ಮೆಷಿನ್ಗಳಿಗೆ ಚೈತನ್ಯ ಬಂತಲ್ಲ ಅನ್ನೋ ಪ್ರಶ್ನೆಯನ್ನು ಕೇಳ್ಕೊಂಡು ಅವ್ರು ಕೊಡೋ ಉತ್ತರ ಏನು ಅಂದರೆ, machine has conscience but it does not have meta conscience ಅಂತ ಒಂದು ಶಬ್ದ ಮಾತಾಡ್ತಾರೆ. ಮೆಟಾ ಕಾನ್ಷಿಯನ್ಸ್ ಶಬ್ದಕ್ಕೇನು ಅಂತಂದರೆ ಜ್ಞಾನ ವಿಷಯಕ ಜ್ಞಾನ ಅನುವ್ಯವಸಾಯ ಅಂತ ಅರ್ಥ. ಇದು ಶ್ರೀಮದಾಚಾರ್ಯರ ಸರ್ವಮೂಲ ಗ್ರಂಥದಲ್ಲಿ ಇದೆ ಈ ವಿಷಯ. ಆಯಿತಾ? ಇದು ಅವರು ನೀವು ಅನುಭವ ಸಿದ್ಧಾಂತ ಅಂತ ಪ್ರಶ್ನೆ ಕೇಳಿದ್ರಲ್ಲ, ಅದುಃಖ ಮಿತರತ್ ಸರ್ವಂ ಜೀವಾ ಏವತು ದುಃಖಿನಃ ತೇಷಾಂ ದುಃಖ ಪ್ರಹಾಣಾಯ ಶ್ರುತಿರೇಷಾ ಪ್ರವರ್ತತೆ. ನೀವು ಏನೇ ಎ ಐ ಮಾಡಿ ಇನ್ನೇನಾದರೂ ಮಾಡಿ ಏನೋ ಏ ಇಷ್ಟೆಲ್ಲ ನಾವು ಇಂಜಿನಿಯರಿಂಗ್ ಅಡ್ವಾನ್ಸಸ್ಸನ್ನು ಮಾಡಿದೀವಲ್ಲ, ಎಲ್ಲ ಏನಕ್ಕೋಸ್ಕರ ಮಾಡಿದ್ವಿ? ಅವ್ರು ಹೇಳಿದ ಹಾಗೆ ಅಂತತೋಗತ್ವ ಸುಖಮೇವ ಮೇಸ್ಯ ದುಃಖಂ ಮನಾಗಪಿ ಮಾಭೂತ್, ನಮಗಿರುವಂಥ ದುಃಖವನ್ನು ಪರಿಹಾರ ಮಾಡೋಕ್ಕೋಸ್ಕರ ಅಲ್ವಾ? ಎ ಐಗೆ ಸುಖ ಇಲ್ಲ, ದುಃಖ ಇಲ್ಲ. ನೀವು ಪ್ರಯೋಗ ಮಾಡಿ ನೋಡಿ, ನಾವು ತಮಾಷೆಗೆ ಹೇಳೋದುಂಟು, ನೀವು ಒಂದು ಸಾವಿರ ಸಲ ಬೈರಿ ಎ ಐನ, ಬೇಜಾರೇ ಮಾಡ್ಕೊಳ್ಳಲ್ಲ ಅದು. ಮತ್ತೆ ಮತ್ತೆ ಅದೇ ಉತ್ತರವನ್ನು ಹತ್ತಾರು ಸಲ ಬೇರೆ ಬೇರೆ ಥರ ಕೊಡುತ್ತೆ, ಒಂದ್ಸಲಿನೂ ಬೇಜಾರು ಮಾಡ್ಕೊಳ್ಳಲ್ಲ. ಈ ಕೆಲಸವನ್ನು ನಿಮ್ಮ ಪತಿಪತ್ನಿಯರ ಜೊತೆ ಮಾಡಿ ನೋಡಿ, ಗೊತ್ತಾಗತ್ತೆ ಏನು ಅಂತ, ಗೃಹಸ್ಥರು ಎಲ್ರಿಗೂ ಗೊತ್ತಾಗುತ್ತೆ. ಎರಡನೇ ಸಲದಲ್ಲೇ ನಮಗೆ ಅದು ಬಹಳ, ಯಾಕೆ ಅಂತಂದರೆ ಸುಖ ದುಃಖ ಅಂತನ್ನೋದು ಒಬ್ಬ ಜೀವನ ಫಂಡಮೆಂಟಲ್ ಆದ ಮೂಲಭೂತವಾದ ವಿಷಯ. ಸೊ ಸಿದ್ಧಾಂತವನ್ನು ಕಟ್ಟೋರು ಜೀವನ ಮೂಲಭೂತವಾದ ಅನುಭವ ಯಾವುದು? ಸುಖ ದುಃಖ. ಇದನ್ನಿಟ್ಕೊಂಡು ನಿಮ್ಮ ಸಿದ್ಧಾಂತವನ್ನು ಕಟ್ಟಿ, ಸಿದ್ಧಾಂತವನ್ನು ಇಟ್ಕೊಂಡು ನಿಮ್ಮ ಸುಖ ದುಃಖವನ್ನು ಯಾವತ್ತೂ ಟ್ವೀಕ್ ಮಾಡೋಕ್ಕೆ ಹೋಗಬೇಡಿ. ನಾ ಅದಕ್ಕೆ ಶ್ರೀಮದಾಚಾರ್ಯ ಹೇಳ್ತಾರೆ, ಎಲ್ಲ ಯಾರ ಹೆಸರು ಅಲ್ಲ, ಏನೂ ಇಲ್ಲ ಏನೂ ಇಲ್ಲ ಅಂತ ವಾದ ಮಾಡೋರ್ಗೆ ಏನು ಮಾಡಬೇಕು ಅಂದ್ರೆ ನಾಲ್ಕು ಹೊಡಿಬೇಕು ಅಂತ. ಅವಾಗ ನೋವಾಗತ್ತೆ ಅವ್ರಿಗೆ. ಅವ್ರು ನೋವಾಗಲ್ಲ ಅಂತ ಎಂದಾದರೂ ಹೇಳೋದುಂಟ? ಇಂಥ ಸಿದ್ಧಾಂತವನ್ನು ಯಾಕೆ ಕಟ್ತೀರಾ ಅಂತ ಹೇಳ್ತಾರೆ. ಆದ್ದರಿಂದ ನಮಗೆ ನೋವಾಗೋದು ನಿಜ, ನಮಗೆ ಸುಖ ಆಗೋದು ನಿಜ. ಅವ್ರು ಹೇಳಿದ ಹಾಗೆ ಈ ಸುಖ ಎಲ್ಲ ಅಲ್ಪವಾದ್ದು, ಅಸ್ಥಿರವಾದ್ದು ಅನ್ನೋ ಜ್ಞಾನ ಬಂದ ಮೇಲೆ ಒಂದೇ ಒಂದು ಚಾಯ್ಸ್ ಉಳಿಯೋದು. ಬೃಹದಾರಣ್ಯಕದಲ್ಲಿ ಬಂದ ಹಾಗೆ ಏನಾಹಂ ನಾಮೃತಾಸ್ಯಾಂ ತೇನಾಹಂ ಕಿಂಕುರಿಯಾಮ್ ಅಂತ. ಅಸ್ಥಿರವಾದ ಅಲ್ಪವಾದ ಸುಖವನ್ನು ಯಾರಿಗೆ ಬೇಕಾಗಿದೆ? ಯೋಚನೆ ಮಾಡಿ. ಇವತ್ತು ನಿಮಗಿರೋ ಸುಖ ಎಲ್ಲ ಇನ್ನೊಂದು ಐವತ್ತು ವರ್ಷದಲ್ಲಿ ಹೋಗ್ಬಿಡುತ್ತೆ ಅಂತಂದ್ರೆ ಎಷ್ಟು ಭಯ ಆಗಲ್ವಾ? ನಿಜ ಅದು.
ಅದರಿಂದ ನೀವು ಸಿದ್ಧಾಂತವನ್ನು ಕಟ್ಟೋರು ಜೀವ ಏವತ ದುಃಖಿನಃ ತೇಷಾಂ ದುಃಖ ಪ್ರಹಾಣಾಯ ಶ್ರುತಿರೇಷ ಪ್ರವರ್ತತೆ. ಈ ಜೀವರ ದುಃಖ ಇದೆಯಲ್ಲ, ನಮಗೆಲ್ಲ ಅನುಭವಕ್ಕೆ ಬರುವಂಥ ದುಃಖ, ಈ ದುಃಖದ ಪರಿಹಾರಕ್ಕೋಸ್ಕರ ಏನು ಉಪಾಯ ಅನ್ನೋದನ್ನು ಹೇಳೋದು ಬಿಟ್ಟು ನಾನು ಎ ಐ ಕಟ್ತೀನಿ ಬಿ ಐ ಕಟ್ತೀನಿ ಅಂತ ಕೂತಿದ್ರೆ ಅದರಿಂದ ಆತ್ಯಂತಿಕ ಸುಖ ಅಲ್ಲ, ನಾನು ಮಾಡೋದು ಅದನ್ನೇ, ಅದು ಬೇರೆ ವಿಷಯ. ಇಂಥ ಆತ್ಯಂತಿಕ ಸುಖದ ಪ್ರವೃತ್ತಿ ಅಂತ ಅನ್ನೋದು ಬೇಕಾಗಲ್ಲ. ಅದಕ್ಕೆ ಆ ಶ್ರೀಮದಾಚಾರ್ಯ ಏನು ಹೇಳ್ತಾರೆ, ನಹಿ ಪ್ರತ್ಯಕ್ಷ ಸಿದ್ಧಂ ಅನ್ಯೇನ ಕೇನಾಪಿ ಬಾಧ್ಯಂ ದೃಷ್ಟಂ. ನಿಮ್ಮ ಅವರು ಎರಡು ಅನುಭವವನ್ನು ಹೇಳಿದ್ರು, ಐಂದ್ರಿಕ ಅತೀಂದ್ರಿಯ ಅಂತ. ಶ್ರೀಮದಾಚಾರ್ಯರು ಇನ್ನೊಂದು ಅನುಭವವನ್ನು ಹೇಳಿದ್ದಾರೆ, ಅವರು ನನಗೆ ಅಂತ ಬಿಟ್ಟಿದ್ದಾರೆ, ಸಾಕ್ಷಿ ಅನುಭವ ಅಂತ ಹೇಳ್ತಾರೆ. ಇದು ಜೀವನ ಸ್ವರೂಪಭೂತವಾದ ಸಾಕ್ಷಿ. ನಿಮಗೆ ಎಂದಾದರೂ ಸುಖ ದುಃಖದ ಅನುಭವ ಆದರೆ, ಅಂದರೆ ಜ್ಞಾನದ ಜ್ಞಾನ ಆಗುತ್ತಲ್ಲ, ಸುಖದ ಜ್ಞಾನ ಆಗುತ್ತಲ್ಲ, ಇದು ಎಂದೂ ಈ ವಿಷಯದಲ್ಲಿ ಸಂಶಯ ಬರೋದಿಲ್ಲ. ಈ ಮಾತನ್ನು ಹೇಳಿದ್ರು ಶ್ರೀಮದಾಚಾರ್ಯ ಒಬ್ಬರೇ. ಆದ್ದರಿಂದ ಇದು ಆಚಾರ್ಯರ ಕೊಡುಗೆ ತತ್ವಶಾಸ್ತ್ರಕ್ಕೆ. ನೀವು ಇವತ್ತಲ್ಲ, ಇನ್ನೊಂದು ಹತ್ತು ಸಾವಿರ ವರ್ಷ ಆದಮೇಲೆ ಮತ್ತೊಂದು ಸಲ ಇದೇ ಉಡುಪಿಯಲ್ಲಿ ಯಾರೋ ನಾಲ್ಕು ಜನ ಕೂತ್ಕೊಂಡು ಮಾತಾಡ್ತಿರ್ತಾರೆ ಅಂತ ಇಟ್ಕೊಳ್ಳಿ, ಇನ್ನು ಹತ್ತು ಸಾವಿರ ವರ್ಷದ ಮುಂದೆ ಬರುವಂಥ ಸಮಸ್ಯೆಗಳಿಗೂ ಶ್ರೀಮದಾಚಾರ್ಯರ ಸರ್ವಮೂಲ ಗ್ರಂಥಗಳಲ್ಲಿ ಉತ್ತರ ಇರಬೇಕು, ಇರತ್ತೆ ಅಂತ ನನ್ನ ನಂಬಿಕೆ ಅಂತ ಹೇಳ್ತಾ ನನ್ನ ಮಾತನ್ನು ಕೃಷ್ಣಾರ್ಪಣೆ ಮಾಡ್ತೀನಿ.